ಹದಿನೆಂಟು ಶಾಸಕರನ್ನ ಅಮಾನತುಗೊಳಿಸಿದಂತಹ ಸಭಾಧ್ಯಕ್ಷರಿಗೆ ಮನವಿ ಮನವಿಯನ್ನ ಮಾಡೋದಕ್ಕೆ ಇಂದು ಹದಿನೆಂಟು ಶಾಸಕರು ಸಭೆಯನ್ನ ಸೇರಿದ್ದಾರೆ. ಈ ಒಂದು ಸಭೆಗೆ ಸೇರಿದಂತಹ ಅದೇ ರೀತಿಯಾಗಿ ಅಮಾನತಾಗಿರುವಂತಹ ಶಾಸಕರು ಕೂಡ ನಮ್ಮ ಜೊತೆ ಇರುವಂಥದ್ದು ಬಿಪಿ ಹರೀಶ್ ಅವರು. ಬನ್ನಿ ಮಾತಾಡ್ಸೋಣ. ಸರ್, ಇವತ್ತು ಸಭೆಯನ್ನ ಮಾಡಿದ್ರೆ ಹದಿನೆಂಟು ಶಾಸಕರಲ್ಲಿ ನೀವು ಕೂಡ ಒಬ್ಬರಾಗಿದ್ರಿ. ಈ ಒಂದು ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಯಿತು?
ಈಗ ಬೇರೆ ರಾಜ್ಯದಲ್ಲಿ ಇದೇ ರೀತಿ ಸದನದಿಂದ ಒಂದು ವರ್ಷಗಳ ಕಾಲ ಸಸ್ಪೆಂಡ್ ಮಾಡಿರ್ತಕ್ಕಂಥ ವಿಚಾರವನ್ನು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿ ಇವತ್ತು ಈ ಒಂದು ಆ ಒಂದು ಸಸ್ಪೆನ್ಷನನ್ನು ವಾಪಸ್ ಪಡೀಲಿಕ್ಕೆ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿರ್ತಕ್ಕಂಥ ನಿದರ್ಶನಗಳು ಭಾಳಷ್ಟಿವೆ. ಹಾಗಾಗಿ ನಾವು ಕೂಡ ಆರು ತಿಂಗಳು ಸಸ್ಪೆನ್ಷನ್ ಮಾಡಿರ್ತಕ್ಕಂಥದ್ದು ವಿರೋಧವಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಬೇಕು ಅಂತಕ್ಕಂಥ ಕೆಲವೊಂದು ಅಭಿಪ್ರಾಯ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಸಭಾಪತಿಗಳ ಭೇಟಿ ಮಾಡಿ ಪರಿಸ್ಥಿತಿಯನ್ನು ವಿವರಿಸಿ ಸದನದಲ್ಲೇ ನಾವು ಬಗೆಹರಿಸ್ಕೊಳ್ಳೋಣ ಅಂತಕ್ಕಂಥ ಒಮ್ಮತದ ತೀರ್ಮಾನ ಇದಾಗಿದೆ. ಸಭಾಪತಿಗಳು ಊರಿನಲ್ಲಿ ಇಲ್ಲದೇ ಇರೋ ಕಾರಣ ಅವರು ಯಾವ ದಿನ ಬೆಂಗಳೂರಿನಲ್ಲಿ ಅವ್ರ ಕಚೇರಿಯಲ್ಲಿ ಭೇಟಿ ಆಗ್ತಾರೋ ನಮ್ಮ ವಿರೋಧ ಪಕ್ಷದ ನಾಯಕರು, ರಾಜ್ಯಾಧ್ಯಕ್ಷರು, ನಾವೆಲ್ಲ ಶಾಸಕರುಗಳು ಅವರ ಬಳಿ ಹೋಗಿ ನಮ್ಮ ಮನವಿಯನ್ನು ಸಲ್ಲಿಸ್ತಕ್ಕಂಥ ತೀರ್ಮಾನ ಈ ದಿನ ನಾವು ತೆಗೆದುಕೊಂಡಿದ್ದೀವಿ.
ಸರ್, ಇನ್ನು ಮುನ್ನೂರ ನಲವತ್ತೆಂಟರ ಅಡಿಯಲ್ಲಿ ಅಮಾನತು ಮಾಡಿರುವುದು ಸರಿಯಲ್ಲ ಅಂತ ನೀವು ಕೂಡ ಇವ ಇವಾಗ ತಾನೇ ಹೇಳಿದ್ರಿ. ಸೊ ಹೀಗಾಗಿ ನ್ಯಾಯಾಲಯದ ಮೊರೆ ಹೋಗ್ತೀರಾ?
ನ್ಯಾಯಾಲಯದ ಮೊರೆ ಹೋಗಬೇಕು ಅಂತಕ್ಕಂಥ ಅಭಿಪ್ರಾಯ ಕೆಲವು ಶಾಸಕರದ್ದಿತ್ತು. ಆದರೆ ನಾವೆಲ್ಲ ಒಟ್ಟಾರೆ ಸದನದಲ್ಲಿ ನಡೆದಂಥ ಈ ಘಟನೆಯನ್ನು ನ್ಯಾಯಾಲಯಕ್ಕೆ ತೆಗೆದುಕೊಂಡು ಹೋಗೋದು ಬೇಡ, ನಮ್ಮ ಒಂದು ಪರಿಮಿತಿಯಲ್ಲೇ ಬಗೆಹರಿಸ್ಕೊಳ್ಳೋಣ ಅಂತಕ್ಕಂಥ ತೀರ್ಮಾನ ಅಂತಿಮವಾಗಿ ನಾವು ತೆಗೆದುಕೊಂಡಿದ್ದೀವಿ. ಹಾಗಾಗಿ ಸದ್ಯಕ್ಕೆ ನ್ಯಾಯಾಲಯಕ್ಕೆ ಹೋಗ್ತಕ್ಕಂಥ ಯಾವುದೇ ಪ್ರಶ್ನೆ ಇಲ್ಲ.
ಸರ್, ಅದೇ ರೀತಿಯಾಗಿ ಬಸವರಾಜ ರಾಯರೆಡ್ಡಿ ಅವರು ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಸ್ವತಃ ಅವರೇ ಹೇಳಿದ್ದಾರೆ. ಅವರು ಕೂಡ ಆಡಳಿತ ಪಕ್ಷದಲ್ಲಿರುವಂಥವ್ರು, ಇದಕ್ಕೇನು ಹೇಳ್ತೀರಾ?
ನಿಜವಾಗ್ಲೂ ಬಸವರಾಜ ರಾಯರೆಡ್ಡಿಯವರು ನಮ್ಮ ರಾಜ್ಯದ ಪರಿಸ್ಥಿತಿಯನ್ನು ಬಹಳ ವಿಶೇಷವಾಗಿ ಪಕ್ಷದ ಒಂದು ಸರ್ಕಾರದ ವಿರುದ್ಧ ಮಾತನಾಡ್ತಕ್ಕಂಥ ಒಂದು ಧೈರ್ಯ ಬಂದಿರತಕ್ಕಂಥದ್ದು ನಮಗೆ ಭಾಳ ಹೆಮ್ಮೆ ಆಗಿದೆ. ಅವರನ್ನು ಅಭಿನಂದಿಸ್ತೀವಿ. ಅದರ ಜೊತೆ ಅವರ ಮಾತಿಗೆ ಸರ್ಕಾರದ ಯಾವುದೇ ಸಚಿವರಿರಲಿ, ಸರ್ಕಾರ ಇರಲಿ, ಗಮನ ಕೊಡುವ ಒಂದು ರೀತಿ ಇವತ್ತು ಕಾಣ್ತಾ ಇಲ್ಲ. ರಾಜ್ಯದಲ್ಲಿ ಆಡಳಿತ ಅಧೋಗತಿಗಿಳಿದಿದೆ.
ಸರ್, ಇನ್ ಇನ್ನೊಂದು ಜನಾಕ್ರೋಶ ಹೋರಾಟ ಮಾಡ್ತಾ ಇರುವಂಥದ್ದು ಸರಿಯಲ್ಲ, ಅವರ ಒಂದು ಹೆಸರಿಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಸ್ವತಃ ನಿಮ್ಮ ಬಣ ಅಂದರೆ ರೆಬಲ್ ಬಣದಲ್ಲಿ ನೀವು ಕೂಡ ಗುರುತಿಸ್ಕೊಂಡಿದ್ದೀರಾ. ಕುಮಾರ್ ಬಂಗಾರಪ್ಪ ಅವರು ಹೇಳ್ತಾ ಇದ್ರು. ಈ ಒಂದು ಅಹೋರಾತ್ರಿ ಧರಣಿಗೆ ಕೂಡ ನೀವು ಭಾಗಿಯಾಗಿದ್ರಿ. ನೀವು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿರೋದ್ರಿಂದ ಈ ಹೋರಾಟ ಸರಿನಾ ಅಥವಾ ತಪ್ಪಾ ಅಂತ?
ನೋಡಿ, ಕಾಂಗ್ರೆಸ್ಸಿನ ಅನೇಕ ವಿಚಾರಗಳು, ಅದರಲ್ಲೂ ಅಲ್ಪಸಂಖ್ಯಾತರಿಗೆ ಶೇಕಡ ನಾಲ್ಕರಷ್ಟು ಕಾಂಟ್ರಾಕ್ಟ್ನಲ್ಲಿ ರಿಸರ್ವೇಷನ್ ಮಾಡಿರ್ತಕ್ಕಂಥದ್ದು, ಒಟ್ಟಾರೆ ಈ ಎರಡು ವರ್ಷದ ಅವಧಿಯಲ್ಲಿ ಅಲ್ಪಸಂಖ್ಯಾತರನ್ನು ಓಲೈಸ್ತಕ್ಕಂಥ ಒಂದು ಆರ್ಥಿಕ ನೀತಿಯನ್ನು ನೋಡಿದಂಥ ಸಂದರ್ಭದಲ್ಲಿ ರಾಜ್ಯದ ಜನತೆಗೆ ನ್ಯಾಯಕ್ಕೋಸ್ಕರವಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಹೋರಾಟ ಹಮ್ಮಿಕೊಂಡಿದೆ. ನಾವು ಕೂಡ ಆ ಹೋರಾಟದಲ್ಲಿ ಭಾಗವಹಿಸ್ತೀವಿ. ಇದು ಯಾವೊಬ್ಬ ವ್ಯಕ್ತಿಯ ಪ್ರಶ್ನೆ ಅಲ್ಲ, ಇದು ನಮ್ಮ ರಾಜ್ಯದ ಉಳಿವಿನ ಪ್ರಶ್ನೆ. ಅದರ ಜೊತೆಗೆ ನಮ್ಮ ಧರ್ಮದ ಏನು ನಮ್ಮ ಧರ್ಮದ ಧರ್ಮದವರ ಮೇಲೆ ಈ ಕಾಂಗ್ರೆಸ್ ಆಡಳಿತ ಆರ್ಥಿಕ ದೌರ್ಜನ್ಯ ಮಾಡ್ತಾಯಿದೆ, ಅದು ಕೊನೆಗೊಳ್ಳಬೇಕು. ಹಾಗಾಗಿ ಇದು ಜನರ ಪರವಾದಂಥ ಹೋರಾಟ, ಯಾವ ವ್ಯಕ್ತಿಯ ಪ್ರಶ್ನೆ ಅಲ್ಲ, ಇದು ಭಾರತೀಯ ಜನತಾ ಪಕ್ಷದ ಹೋರಾಟ.
ಸರ್, ಇನ್ನು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರಿಗೆ ಈ ಒಂದು ಮೈತ್ರಿ ಏನು ಬಿ ಜೆ ಡಿ ಎಸ್ ಜೊತೆ ಮೈತ್ರಿ ಮಾಡ್ಕೊಂಡಿದ್ರು ಅದು ಅನಿವಾರ್ಯ ಅಲ್ಲ ಅಂತ ಮಾತು ಕೇಳಿ ಬರ್ತಾ ಇದೆ, ಸತ್ಯನಾ ಅಂತ?
ನೋಡಿ, J D S B J P ನಮ್ಮ ರಾಷ್ಟ್ರೀಯ ನಾಯಕರ ಜೊತೆ ಹೊಂದಾಣಿಕೆ ಆಗಿದೆ. ಆ ಹೊಂದಾಣಿಕೆ ಯಾವತ್ತೂ ಮುಂದುವರಿಬೇಕು. ಆಮೇಲೆ ಹೊಂದಾಣಿಕೆ ಅಂದರೆ ಅದು ಪ್ರೀತಿ ವಿಶ್ವಾಸದಿಂದ ಹೋದರೆ ಆ ಒಂದು ಹೊಂದಾಣಿಕೆಗೆ ಗೌರವ ಸಿಗ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಇನ್ನು ಯತ್ನಾಳ್ ಅವ್ರನ್ನ ಮತ್ತೆ ಪಕ್ಷಕ್ಕೆ ಕರ್ಕೊಂಡು ಬರಬೇಕು ಅಂತ ಕೆಲ ನಾಯಕರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ನೀವು ಕೂಡ ರೆಬಲ್ ಬಣದವರು.
ಅದರಲ್ಲಿ ನಾನೂ ಒಬ್ಬ ಅದರಲ್ಲಿ ನಾನೂ ಒಬ್ಬ ಯತ್ನಾಳವರು ಯಾವುದೇ ಕಾರಣಕ್ಕೂ ಕೂಡ ನೂತನ ಪಕ್ಷವನ್ನು ಪ್ರಾರಂಭ ಮಾಡಬಾರ್ದು. ನಾವು ರಾಷ್ಟ್ರೀಯ ನಾಯಕರ ಮನವೊಲಿಸ್ತೀವಿ, ಅವರನ್ನು ಮತ್ತೆ ಬಿ ಜೆ ಪಿಗೆ ಕರೆತರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ನಿನ್ನೆ ಒಂದು ಮಾಧ್ಯಮದಲ್ಲಿ ನಾನು ನೋಡಿದೆ, ಯತ್ನಾಳ್ ಅವರು ಹೇಳಿದ್ದಾರೆ, ನಾನು ಹೊಸ ಪಕ್ಷ ಕಟ್ಟೋದ್ರಿಂದ ಕಾಂಗ್ರೆಸ್ಸಿಗೆ ಲಾಭ ಆಗತ್ತೆ, ಆ ಕಾರಣ ನಾನು ಮತ್ತೆ ಮರುಪರಿಶೀಲನೆ ಮಾಡ್ತಾಯಿದ್ದೀನಿ ಅಂತಕ್ಕಂಥ ಮಾತು ಸ್ವತಃ ಯತ್ನಾಳ್ ಅವರೇ ಹೇಳಿರೋದ್ರಿಂದ ನಮಗೆ ವಿಶ್ವಾಸ ಇದೆ, ಅವರು ಹೊಸ ಪಕ್ಷ ಕಟ್ಟೋದಿಲ್ಲ, ಅವರು ಮತ್ತೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ನಾಯಕರಾಗಿ ಅವರಿರ್ತಾರೆ.
ಸರ್, ಇನ್ನು ಈ ಒಂದು ಆದೇಶವನ್ನ ಮರುಪರಿಶೀಲಿಸುವಂತೆ ಹೈಕಮಾಂಡ್ಗೆ ಮನವಿ ಮಾಡೋದಕ್ಕೆ ರೆಬಲ್ ನಾಯಕರು ದೆಹಲಿಗೆ ಹೋಗ್ತಾರಾ?
ಹೌದು, ನಮ್ಮೆಲ್ಲರ ಉದ್ದೇಶ ಯತ್ನಾಳ್ ಅವರನ್ನು ಮತ್ತೆ ಭಾರತೀಯ ಜನತಾ ಪಕ್ಷದಲ್ಲಿ ಇರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ.
ಯಾವತ್ತು ಹೋಗ್ತೀರಾ ಸರ್ ದೆಹಲಿಗೆ?
ಅದು ಇನ್ನೂ ಸಮಯ ನಿಗದಿಯಾಗಿಲ್ಲ.
ಇದಿಷ್ಟು ಶಾಸಕರಾದಂತಹ ಬಿ ಪಿ ಹರೀಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ Kavana Shivanna, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.